ವೀಕ್ಷಕರೇ, ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮೂರು ಶಬ್ದವನ್ನು ನೀವು ಉಚ್ಚರಿಸಿದರೆ ಸಾಕು, ನಿಮ್ಮ ಜೀವನದಲ್ಲಿ ಎಂತಹ ಪವಾಡ ಆಗುತ್ತೆ ಅಂದರೆ, ನೀವು ಏನನ್ನ ಭಗವಂತನಲ್ಲಿ ಕೇಳ್ತೀರಿ, ಯಾವ ವಿಷಯದಲ್ಲಿ ಯಶಸ್ಸು ಸಿಗಬೇಕು ಅಂತ ಕಾಯ್ತಾ ಇದ್ದೀರಿ, ಎಲ್ಲವೂ ಕೂಡ ಪವಾಡ ರೀತಿಯಲ್ಲಿ ಆಗುತ್ತೆ. ನಿಮ್ಮ ಎಲ್ಲ ಕನಸು ನನಸಾಗತ್ತೆ. ನೀವು ಕೇಳಿದ್ದನ್ನು ಸ್ವಯಂ ಭಗವಂತನೇ ನಿಮಗೆ ತಂದು ಕೊಡ್ತಾನೆ. ಹೌದು, ನಂಬಿಕೆ ಇಡಬೇಕು ಅಷ್ಟೇ. ಬೆಳಗಿನ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಈ ಮೂರು ಶಬ್ದವನ್ನು ಉಚ್ಚರಿಸಿದರೆ ಸಾಕು, ಎಲ್ಲವನ್ನ ಸೃಷ್ಟಿದ ಭಗವಂತನೇ ನಿಮ್ಮ ಎಲ್ಲ ಬೇಡಿಕೆಯನ್ನು ಈಡೇರಿಸ್ತಾನೆ. ಹೌದು ವೀಕ್ಷಕರೇ, ನಿಮಗೆ ಬೇಕಾಗಿರುವ ಎಲ್ಲ ವಿಷಯಗಳನ್ನು ಸ್ವಯಂ ನೀವು ನಂಬಿದ ಭಗವಂತನೇ ತಂದುಕೊಡ್ತಾನೆ. ಇದಕ್ಕೆ ಹೆಚ್ಚೇನು ಕೆಲಸ ಮಾಡುವ ಅಗತ್ಯವಿಲ್ಲ, ಪೂಜೆ ಮಾಡುವ ಅಗತ್ಯವಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಪರಬ್ರಹ್ಮ ಸ್ವರೂಪಿಯಾದ ಈ ಮೂರು ಶಬ್ದವನ್ನು ಉಚ್ಚರಿಸಿದರೆ ಸಾಕು. ಈ ಮೂರು ಶಬ್ದಗಳನ್ನು ನಿಯಮಿತವಾಗಿ ಉಚ್ಚರಿಸುವುದರಿಂದ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂದರೆ ಕಲ್ಪನೆ ಕೂಡ ಮಾಡಲು ಸಾಧ್ಯವಿಲ್ಲ. ಇದು ಹೇಗೆ ಸಾಧ್ಯ ಅಂತ ನೀವು ಕೇಳಬಹುದು. ಆದರೆ ನಿಮಗೆ ಗೊತ್ತಿರಲಿ, ಈ ಜಗತ್ತನ್ನು ಸೃಷ್ಟಿ ಮಾಡಿದ ಮೂಲ ಸ್ವರೂಪ ಪರಬ್ರಹ್ಮ ಶಕ್ತಿಗೆ ಅಸಾಧ್ಯ ಎನ್ನುವುದು ಯಾವುದೂ ಕೂಡ ಇಲ್ಲ. ಜೊತೆಗೆ ಮನುಷ್ಯನ ಜೀವನದಲ್ಲಿ ಆತನಿಗೆ ಮೂಲಭೂತವಾಗಿ ಬೇಕಾದ ಎಲ್ಲ ಸೌಲಭ್ಯವನ್ನು ನೀಡುವುದು ಆತನಿಗೆ ಕೆಲವೇ ಕ್ಷಣದ ಕೆಲಸ. ಆತನ ನಂಬಿಕೆ ಇಡಬೇಕು ಅಷ್ಟೇ. ವೀಕ್ಷಕರೇ, ತುಂಬ ಮಂದಿ ಪ್ರತಿದಿನ ಬೆಳಿಗ್ಗೆಯಿಂದ ರಾತ್ರಿ ತನಕ ಕಷ್ಟಪಟ್ಟು ದುಡಿತಾರೆ. ಇವತ್ತಲ್ಲ ನಾಳೆ ದೊಡ್ಡ ಮೊತ್ತದಲ್ಲಿ ಹಣವನ್ನು ಸಂಪಾದಿಸಬಹುದು, ಶ್ರೀಮಂತರಾಗ್ಬೋದು, ನೆಮ್ಮದಿಯ ಜೀವನವನ್ನು ಸಾಗಿಸಬಹುದು, ಶ್ರೀ ಜೀವನವನ್ನು ಸಾಗಿಸಬಹುದು ಅಂತ ಎಲ್ಲವನ್ನ ಬಿಟ್ಟು ಬೆಳಿಗ್ಗೆಯಿಂದ ರಾತ್ರಿ ತನಕ ಕಷ್ಟಪಟ್ಟು ಕತ್ತೆ ಥರ ದುಡಿತಾ ಇರ್ತಾರೆ. ಆದರೆ ಎಷ್ಟೇ ದುಡಿದರೂ ಕೂಡ ಅವರು ಅಂದುಕೊಂಡ ಹಾಗೆ ಅವರಿಗೆ ಯಶಸ್ಸು ಸಿಗೋದಿಲ್ಲ, ಶ್ರೀಮಂತಿಕೆ ಅವರ ಜೀವನದಲ್ಲಿ ಬರೋದಿಲ್ಲ. ಸಾಯೋ ತನಕನೂ ಕೂಡ ದುಡಿತಾ ಇರ್ತಾರೆ. ಆದರೆ ವೀಕ್ಷಕರೇ, ಎಷ್ಟು ಕಷ್ಟಪಟ್ಟು ದುಡಿದರೂ ಕೂಡ ಹಣ ಬರ್ತಾ ಇಲ್ಲ, ಶ್ರೀಮಂತಿಕೆ ಬರ್ತಾ ಇಲ್ಲ, ನೆಮ್ಮದಿ ಇಲ್ಲ ಅನ್ನುವ ವ್ಯಕ್ತಿಗಳು ತಪ್ಪದೆ ಈ ಒಂದು ಉಪಾಯವನ್ನು ಮಾಡಬೇಕು. ಅದೇನೆಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಶಬ್ದವನ್ನು ಉಚ್ಚರಿಸುವ ಮೂಲಕ, ಮನಸ್ಸಿನಲ್ಲಿ ಸಂಕಲ್ಪಿಸುವ ಮೂಲಕ ಇಡೀ ಬ್ರಹ್ಮಾಂಡಕ್ಕೆ ನಮ್ಮ ಎನರ್ಜಿಯನ್ನು ಕಳುಹಿಸಬೇಕು. ಹೌದು, ಪ್ರತಿಯೊಬ್ಬ ಮನುಷ್ಯರು, ಪ್ರಾಣಿಗಳು ಎಲ್ಲವೂ ಕಳುಹಿಸುವ ಎನರ್ಜಿ ಇಡೀ ಬ್ರಹ್ಮಾಂಡದಲ್ಲಿ ತಿರುಗುತ್ತಾ ಇರುತ್ತೆ. ಹಾಗೆ ನಾವು ಏನು ಸಂಕಲ್ಪ ಮಾಡ್ತೀವಿ, ಏನನ್ನ ಬಯಸ್ತೀವಿ, ಅದು ಕೂಡ ಬ್ರಹ್ಮಾಂಡದಲ್ಲಿ ತಿರುಗುತ್ತೆ. ನಮ್ಮಿಂದ ಹೊರಡುವ ಎಲ್ಲ ರೀತಿಯ ಎನರ್ಜಿ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸುತ್ತೆ. ಆದರೆ ನಾವು ಅಂದುಕೊಂಡ ಕೆಲಸ ಆಗಬೇಕಂದ್ರೆ, ಜೀವನದಲ್ಲಿ ಯಶಸ್ಸು ಸಿಗಬೇಕು ಅಂದರೆ, ಅಪಾರವಾದ ಹಣ ಸಂಪತ್ತು ಪಡಿಬೇಕೆಂದರೆ ಭಗವಂತನಿಗೆ ಮೆಸೇಜನ್ನು ಕಳುಹಿಸಬೇಕು. ಮೆಸೇಜ್ ಕಳಿಸೋದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪವನ್ನು ಕಳಿಸುವ ಮೂಲಕ ಭಗವಂತನಿಗೆ ನಮ್ಮ ಕೋರಿಕೆಯನ್ನು ತಲುಪಿಸಬೇಕು. ಯಾವಾಗ ನಮ್ಮ ಕೋರಿಕೆ ಭಗವಂತನಿಗೆ ತಲುಪುತ್ತೆ ಅವಾಗಿನಿಂದ ನಮ್ಮ ಜೀವನದಲ್ಲಿ ಪವಾಡ ರೀತಿಯಲ್ಲಿ ನಾವು ಬಯಸಿದ್ದೆಲ್ಲ ಸಿಗೋಕೆ ಪ್ರಾರಂಭ ಆಗುತ್ತೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವುದು ಪ್ರತಿ ಕ್ಷಣ ನಮ್ಮಿಂದ ಪಾಸಿಟಿವ್ ಎನರ್ಜಿ ಅಂದರೆ ಪಾಸಿಟಿವ್ ವೈಬ್ರೇಷನ್ ನಾವು ಯೂನಿವರ್ಸ್ಗೆ ಕಳುಹಿಸಬೇಕು. ಪಾಸಿಟಿವ್ ಎನರ್ಜಿಯನ್ನು ಕಳಿಸುವುದರಿಂದ ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ. ನೆಗೆಟಿವ್ ಎನರ್ಜಿಯನ್ನು ಕಳಿಸಿದರೆ ನಮ್ಮ ಜೀವನದಲ್ಲಿ ಅದು ರಿವರ್ಸ್ ಆಗಿ ಬಂದು ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಕೆಟ್ಟದಾಗತ್ತೆ. ಉದಾಹರಣೆಗೆ ತುಂಬ ಮಂದಿ ಯಾವಾಗಲೂ ಕಾಯಿಲೆ ಬಗ್ಗೆ ಮಾತನಾಡ್ತಿರ್ತಾರೆ. ಕಾಯಿಲೆ ಇಲ್ಲ ಅಂದರೂ ಕೂಡ ಅಲ್ಲಿ ನೋವು ಇಲ್ಲಿ ನೋವು ಅಂತ ಸ್ನೇಹಿತರ ಜೊತೆ ಹಂಚಿಕೊಳ್ತಾ ಇರ್ತಾರೆ. ಇದರಿಂದ ನೆಗೆಟಿವ್ ಎನರ್ಜಿ ಅವರಿಗೆ ವಾಪಸ್ ಬಂದು ಅವರ ಮನೆಯಲ್ಲಿ ಎಲ್ಲವೂ ಕೂಡ ಕಾಯಿಲೆಗೆ ಬೀಳ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಬೇಕಂದ್ರೆ ಹಣ ಸಂಪಾದನೆ ಮಾಡಬೇಕು. ಜೀವನದಲ್ಲಿ ನೆಮ್ಮದಿಯಾಗಿ ಇರಬೇಕಂದ್ರೆ ಯಾವತ್ತೂ ಕೂಡ ನೀವು ನೆಗೆಟಿವ್ ಆಗಿ ಮಾತನಾಡಿ ಯೂನಿವರ್ಸ್ಗೆ ನೆಗೆಟಿವ್ ಎನರ್ಜಿಯನ್ನು ಕಳಿಸಬಾರ್ದು. ಪ್ರತಿ ಕ್ಷಣ ಸಕಾರಾತ್ಮಕವಾಗಿ ಯೋಚನೆ ಮಾಡುತ್ತಾ ಪಾಸಿಟಿವ್ ಎನರ್ಜಿಯನ್ನು ಕಳುಹಿಸಬೇಕು. ಹಾಗಾಗಿ ನೀವು ಯಾವ ರೀತಿ ವೈಬ್ರೇಷನನ್ನು ಕಳುಹಿಸಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಶಬ್ದವನ್ನು ಉಚ್ಚರಿಸುವ ಮೂಲಕ ಭಗವಂತನಿಗೆ ನಿಮ್ಮ ಕೋರಿಕೆಯನ್ನು ಹೇಗೆ ಕಳುಹಿಸಬೇಕು ತಿಳಿಸ್ಕೊಡ್ತೀನಿ. ಕೆಲವೊಬ್ಬರಿಗೆ ಇದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈಡೇರಬಹುದು, ಇನ್ನು ಕೆಲವೊಬ್ಬರಿಗೆ ಕೆಲವು ದಿನಗಳು ಆಗಬಹುದು. ಆದರೆ ನಿಮ್ಮ ಕೋರಿಕೆ ಈಡೇರಿಲ್ಲ ಅಂತ ಚಿಂತೆ ಮಾಡಬಾರ್ದು. ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇರಬೇಕು. ನಮ್ಮ ಪ್ರಯತ್ನವಷ್ಟೇ ನಾವು ಮಾಡಬೇಕು. ಶ್ರೀಕೃಷ್ಣ ಕೂಡ ಅರ್ಜುನನಿಗೆ ನಿನ್ನ ಕರ್ಮವನ್ನು ಮಾಡು, ಫಲವನ್ನು ನಾನು ಕೊಡ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ಮನುಷ್ಯರಾದ ನಾವು ನಮ್ಮ ಕರ್ಮವನ್ನು ಮಾತ್ರ ಮಾಡಬೇಕು. ಇದಕ್ಕೆ ಪ್ರತಿಫಲ ಸರಿಯಾದ ಸಂದರ್ಭದಲ್ಲಿ ಭಗವಂತ ಕೊಟ್ಟೇ ಕೊಡ್ತಾನೆ. ಹಾಗಾಗಿ ವೀಕ್ಷಕರೇ, ಈ ಮೂರು ಶಬ್ದವನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಉಚ್ಚರಿಸುತ್ತಾ ಇರಬೇಕು, ನಿರಂತರವಾಗಿ ಉಚ್ಚರಿಸಬೇಕು. ನಿಮ್ಮ ಕೋರಿಕೆ ಶೀಘ್ರದಲ್ಲಿ ಈಡೇರಿಲ್ಲ ಅಂದರೂ ಕೂಡ ನೀವು ಇದನ್ನು ನಿಲ್ಲಿಸಬಾರದು, ನಿರಂತರವಾಗಿ ಇದನ್ನು ಮಾಡಬೇಕು. ನೀವು ಯಾವ ರೀತಿ ಶಬ್ದವನ್ನು ಉಚ್ಚರಿಸಬೇಕು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರೂ ಗಮನವಿಟ್ಟು ಕೇಳಬೇಕು. ಮೊದಲನೆಯದಾಗಿ, ನೀವು ಶಿವಭಕ್ತರಾಗಿದ್ದರೆ ಪ್ರತಿಯೊಬ್ಬರೂ ಹರ ಹರ ಮಹಾದೇವ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ ಮತ್ತು ತಕ್ಷಣ ವಿಡಿಯೋವನ್ನು ಲೈಕ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಾವು ಮುಂದೆ ಹಾಕುವ ಉಪಯುಕ್ತ ವಿಡಿಯೋ ತಪ್ಪದೆ ನೀವು ನೋಡಬಹುದು.
ವೀಕ್ಷಕರೇ, ಮೊದಲನೇದಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸಾಮಾನ್ಯವಾಗಿ ಬೆಳಿಗ್ಗೆ ಮೂರು ಗಂಟೆಯಿಂದ ಐದು ಮೂವತ್ತರ ತನಕ ಇರುತ್ತೆ. ಈ ಸಮಯದಲ್ಲಿ ನೀವು ಎದ್ದೇಳಬೇಕು. ವೀಕ್ಷಕರೇ, ಪುರಾಣದ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಸಮಸ್ತ ಬ್ರಹ್ಮಾಂಡದಲ್ಲಿ ಎಲ್ಲ ದೇವಾನುದೇವತೆಗಳು ಸಂಚರಿಸುತ್ತಾ ಇರ್ತಾರೆ. ಅಂದರೆ ನಮ್ಮ ಸುತ್ತಮುತ್ತ ಎಲ್ಲ ವಾತಾವರಣಗಳಲ್ಲಿ ಪಾಸಿಟಿವ್ ಎನರ್ಜಿ ಹರಿಯುತ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನೀವು ಏನೇ ಸಂಕಲ್ಪ ಮಾಡಿದರೂ ಕೂಡ ಅಥವಾ ಏನೇ ಕೋರಿಕೆ ಕೋರಿಕೊಂಡರೂ ಕೂಡ ಅದು ಭಗವಂತನಿಗೆ ಕೆಲವೇ ಕ್ಷಣದಲ್ಲಿ ತಲುಪುತ್ತೆ. ಕೆಲವೇ ದಿನಗಳಲ್ಲಿ ನಿಮ್ಮ ಸಂಕಲ್ಪ ಈಡೇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ ಸಂಕಲ್ಪ ಯಾವತ್ತೂ ವ್ಯರ್ಥ ಆಗುವುದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಏನೇ ಕೋರಿಕೊಂಡರೂ ಅಥವಾ ಏನೇ ಸಂಕಲ್ಪ ಮಾಡಿದರೂ ಕೂಡ ಅದು ಶೀಘ್ರದಲ್ಲಿ ಭಗವಂತನಿಗೆ ತಲುಪುತ್ತೆ. ಅಂದರೆ ನಿಮ್ಮ ಇಷ್ಟ ದೇವರಿಗೆ ನಿಮ್ಮ ಬೇಡಿಕೆ ತಲುಪುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ನಂತರ ನೀವು ಮಾಡಬೇಕಾಗಿರುವುದು ನಿಮ್ಮ ಇಷ್ಟ ದೇವರ ಯಾವುದೇ ಮಂತ್ರವನ್ನು ಕೇಳಿಸಿಕೊಳ್ಳಬೇಕು. ಅದು ಯಾವ ದೇವರಾದರೂ ಪರವಾಗಿಲ್ಲ. ಒಂದು ವೇಳೆ ನೀವು ಶಿವ ಭಕ್ತರಾಗಿದ್ದರೆ ಶಿವನ ಮಂತ್ರವನ್ನು ಕೇಳಬಹುದು ಅಥವಾ ಆ ಮಂತ್ರವನ್ನು ಜಪಿಸಬಹುದು. ಮಹಾವಿಷ್ಣುವಿನ ಭಕ್ತರಾಗಿದ್ದರೆ, ನಾರಾಯಣ ಭಕ್ತರಾಗಿದ್ದರೆ ಶ್ರೀಮನ್ನಾರಾಯಣ ಮಂತ್ರವನ್ನು ಕೇಳಬಹುದು ಅಥವಾ ಜಪಿಸಬಹುದು. ರಾಮ ಭಕ್ತರಾಗಿದ್ದರೆ ರಾಮ ಸ್ತೋತ್ರವನ್ನು ಕೇಳಬಹುದು ಅಥವಾ ಜಪಿಸಬಹುದು. ಹೀಗೆ ನಿಮ್ಮ ಇಷ್ಟ ದೇವರ ಮಂತ್ರವನ್ನು ಕೇಳಿಸಿಕೊಳ್ಳಬೇಕು ಅಥವಾ ಜಪಿಸಬೇಕು. ಉದಾಹರಣೆಗೆ ನೀವು ಮಹಾದೇವರ ಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಮಂತ್ರವನ್ನು ಕೇಳಿಸಿಕೊಳ್ಳಬಹುದು ಅಥವಾ ಜಪಿಸಬಹುದು. ವಿಷ್ಣುವಿನ ಭಕ್ತರಾಗಿದ್ದರೆ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಕೇಳಿಸಿಕೊಳ್ಳಬಹುದು ಅಥವಾ ಜಪಿಸಬಹುದು. ಈ ಮಂತ್ರವನ್ನು ಜಪಿಸಿದ ನಂತರ ಅಥವಾ ಕೇಳಿಸಿಕೊಂಡ ನಂತರ ಈ ಶಬ್ದವನ್ನು ನೀವು ಮೂರು ಬಾರಿ ಉಚ್ಚರಿಸಬೇಕು. ಇದರಿಂದ ನಿಮ್ಮ ಮೆದುಳಿನಿಂದ ಪಾಸಿಟಿವ್ ವೈಬ್ರೇಷನ್ ನೇರವಾಗಿ ನಿಮ್ಮ ಇಷ್ಟ ದೇವರ ಹತ್ತಿರ ತಲುಪುತ್ತೆ. ಮುಂಜಾನೆ ನೀವು ನಿಮ್ಮ ಇಷ್ಟ ದೇವರ ಮಂತ್ರವನ್ನು ಹೇಳಿದ ನಂತರ ಅಥವಾ ಜಪಿಸಿದ ನಂತರ ಈ ಶಬ್ದವನ್ನು ನೀವು ಹೇಳಬೇಕು. ಅದೇನೆಂದರೆ, ನಾನು ತುಂಬ ಅದೃಷ್ಟವಂತ, ನನಗೆ ಇನ್ಮೇಲೆ ಎಲ್ಲದೂ ಒಳ್ಳೆಯದೇ ಆಗತ್ತೆ. ಶಬ್ದವನ್ನು ನೀವು ಎರಡು ನಿಮಿಷಗಳ ಕಾಲ ಮನಸ್ಸಿನಲ್ಲಿ ಹೇಳ್ತಾ ಇರಬೇಕು ಅಥವಾ ಬಾಯಲ್ಲಿ ಹೇಳ್ತಾ ಇರಬೇಕು. ಏಕಾಗ್ರತೆಯಿಂದ ನಿಮ್ಮ ಇಷ್ಟ ದೇವರನ್ನು ಸ್ಮರಿಸುತ್ತಾ ನಾನು ಅದೃಷ್ಟವಂತ, ನನಗೆ ಇನ್ಮೇಲೆ ಎಲ್ಲದೂ ಒಳ್ಳೆಯದೇ ಆಗುತ್ತೆ, ಹೀಗೆ ಇದನ್ನು ನೀವು ಉಚ್ಚರಿಸುತ್ತಾ ಇರಬೇಕು. ಹೀಗೆ ನೀವು ಪಾಸಿಟಿವ್ ಶಬ್ದವನ್ನು ಉಚ್ಚರಿಸುವ ಮೂಲಕ ನಿಮ್ಮ ಮೆದುಳಿನಿಂದ ಪಾಸಿಟಿವ್ ವೈಬ್ರೇಷನ್ ಇಡೀ ಬ್ರಹ್ಮಾಂಡಕ್ಕೆ ತಲುಪುತ್ತೆ. ಇದರಿಂದ ಮುಂದಿನ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ನಿಮಗೆ ಅನುಕೂಲಕರವಾಗಿ ನಡೆಯುತ್ತೆ. ನೀವು ಅಂದುಕೊಂಡ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ. ಎಷ್ಟೇ ದುರದೃಷ್ಟ ನಿಮ್ಮದಾಗಿದ್ದರೂ ಕೂಡ ಇದನ್ನು ಮಾಡಿದ ನಂತರ ಅದೃಷ್ಟ ನಿಮ್ಮ ಕೈ ಸೇರುತ್ತೆ. ಇದನ್ನು ನೀವು ಏಕಾಗ್ರತೆಯಿಂದ ಖುಷಿಯಾಗಿ ಭಗವಂತ ಎಲ್ಲ ನಿಮ್ಮ ಮಾತುಗಳನ್ನು ಕೇಳಿಸಿಕೊಳ್ತಾ ಇದ್ದಾನೆ ಅಂತ ಉಚ್ಚರಿಸಬೇಕು. ಇಂಥ ಸಂದರ್ಭದಲ್ಲಿ ನೆಗೆಟಿವ್ ಯೋಚನೆ ಬಂದರೆ ಚಿಂತೆ ಮಾಡುವ ಅಗತ್ಯವಿಲ್ಲ. ಕರ್ತವ್ಯನಷ್ಟೇ ನೀವು ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಇಷ್ಟ ದೇವರನ್ನು ನೆನೆಸಿಕೊಂಡು, ನಾನು ಅದೃಷ್ಟವಂತ, ಇನ್ಮೇಲೆ ನನ್ನ ಜೀವನದಲ್ಲಿ ಎಲ್ಲದೂ ಒಳ್ಳೆಯದೇ ಆಗುತ್ತೆ. ಈ ರೀತಿಯಾಗಿ ನೀವು ಎರಡರಿಂದ ಐದು ನಿಮಿಷಗಳವರೆಗೆ ಮನಸ್ಸಿನಲ್ಲಿ ಅಥವಾ ಬಾಯಲ್ಲಿ ಉಚ್ಚರಿಸುತ್ತಾ ಇರಬೇಕು. ಹೀಗೆ ಉಚ್ಚರಿಸುವುದರಿಂದ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಪಾಸಿಟಿವ್ ಎನರ್ಜಿ ನಿಮ್ಮಿಂದ ಬ್ರಹ್ಮಾಂಡಕ್ಕೆ ತಲುಪುತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ನಿಮ್ಮ ಪರವಾಗಿ ಆಗತ್ತೆ. ಎಂತಹ ಕಠಿಣ ಸಮಸ್ಯೆ ಇದ್ದರೂ ಕೂಡ ನಿಮ್ಮ ಅದೃಷ್ಟ ಬದಲಾವಣೆಯಿಂದ ಆ ಸಮಸ್ಯೆ ಪರಿಹಾರ ಆಗತ್ತೆ. ನೀವು ಮುಖ್ಯವಾಗಿ ನಂಬಿಕೆ ಇಡಬೇಕು. ನೀವು ನಿಮ್ಮ ಇಷ್ಟದೇವರ ಹತ್ತಿರ ನಂಬಿಕೆ ಇಟ್ಟಿದ್ದೇ ಆದರೆ ಕೇವಲ ಎರಡರಿಂದ ಐದು ದಿನಗಳ ಒಳಗೆ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಉದಾಹರಣೆಗೆ, ನಿಮಗೆ ಮದುವೆ ಆಗಬೇಕು ಅಂತಿದ್ರೆ, ಅಪಾರವಾದ ಸಂಪಾದನೆ ಮಾಡಬೇಕು ಅಂತಿದ್ರೆ, ಎಲ್ಲಿಯವರೆಗೆ ನಿಮ್ಮ ಮನಸ್ಸಿನ ಸಂಕಲ್ಪ ನೆರವೇರುವುದಿಲ್ಲವೋ ಅಲ್ಲಿಯವರೆಗೆ ಪ್ರತಿದಿನ ಇದನ್ನು ಮಾಡ್ತಾ ಬರಬೇಕು. ಮಾಡ್ತಿದ್ದಂತೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಕೋರಿಕೆ ಭಗವಂತನಿಗೆ ತಲುಪುವುದರಿಂದ ನಿಮ್ಮ ಜೀವನದಲ್ಲಿ ಪವಾಡ ರೀತಿಯಲ್ಲಿ ಒಳ್ಳೆಯ ಘಟನೆಗಳು ಸಂಭವಿಸಲು ಪ್ರಾರಂಭವಾಗುತ್ತೆ. ಹೌದು, ನಿಮ್ಮ ಕೋರಿಕೆ ಭಗವಂತನಿಗೆ ತಲುಪಿದ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಎಲ್ಲ ಆಸೆಗಳು ನೆರವೇರುತ್ತೆ, ಕನಸುಗಳು ನನಸಾಗುತ್ತೆ. ಭಗವಂತನಲ್ಲಿ ನಿಮ್ಮ ಕೋರಿಕೆಯನ್ನು ಹಂಚಿಕೊಳ್ಳುವುದಕ್ಕೆ ಇದಕ್ಕಿಂತ ಸುಲಭವಾದ ಉಪಾಯ ಇನ್ನೊಂದಿಲ್ಲ. ಹಾಗಾಗಿ ಎಲ್ಲರೂ ಇದನ್ನು ತಪ್ಪದೆ ಮಾಡಿ, ನಿಮ್ಮ ಆಸೆಗಳನ್ನು, ಕನಸನ್ನು ನನಸು ಮಾಡಿಕೊಳ್ಳಿ. ಪ್ರತಿಯೊಬ್ಬರೂ ಕಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಅಂತ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಧನ್ಯವಾದಗಳು.